ಗಪ್ಪರಿ ಹೋಯ್ ಸುಮ್ ಕುಂಡ್ರಿ.
ಐ
ಹುಡುಗರಿಗೆ ಒಂದು ಸ್ವಲ್ಪ ಹಿಂದಕ್ಕೆ ಸರಸೆ ಬಿಡ್ರಿ,
ನಿಮ್ಗೆ ಎತ್ತು ಒಕ್ಕಡ್ತು ಹಳ್ದಾಗಿನ
ಅವ್ರ ಹಾಡ್ಕಿ ಕೇಳೋದಿಲ್ರಿ. ನನ್ನ ಜಾಗ ಅದಿದ್ದು ನಿನ್ನ ಜಾಗ ಅದಿದ್ದು, ನನ್ನ ಜಾಗ ಅದಿದ್ದು ನಿನ್ನ ಜಾಗ ಅದ.
ಒಂದು ಸ್ವಲ್ಪ ಹುಡುಗರಿಗೆ ದಂಗಲ್ ಮಾಡೋದು ಇದು ಮಾಡ್ರಿ.
ಈ ಕಾಗಲಾಸನ ನನ್ನ ಜಾಗ ನಿನ್ನ ಜಾಗ ಅಲ್ಲತ್ರಿ ಹೇಳ್ತಾನೆ ಅಂದಿಲ್ಲ ಅವರು.
ಕಾಗನ ತೆಗೆದು ಬಿಡ್ಲಂತೀನಿ ಎದ್ದು ಹೋಗಿ ಇವ್ರಿಗೆ.
ಮೇ ದೇವೋ ಸರ್ವ ಕಾರ್ಯಸು ಸರ್ವದಾಹ ಸರ್ವ ಕಾರ್ಯಸು ಸರ್ವದಾಹ.
ಹೌದ್ರಿ,
ಲೇಸನ್ ಸಿಕ್ಕೊಂಡ ಐದು ದಿನ ಬದುಕಿದಡೇನು, ಲೇಸನ್ ಸಿಕ್ಕೊಂಡ ನಾಲ್ಕು ದಿನ ಬದುಕಿದಡೇನ, ಲೇಸನ್ ಸಿಕ್ಕೊಂಡ ಮೂರು ದಿನ ಬದುಕಿದಡೇನ, ಲೇಸನ್ ಸಿಕ್ಕೊಂಡ ಎರಡು ದಿನ ಬದುಕಿದಡೇನ.
ಹೌದ್ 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 ಹೌದಾ?
ನಮ್ಮ ಕೂಡಲ ಸಂಗನ ಶರಣರ ವಚನದಲ್ಲಿ
ಏನಾಯ್ತ್ರಿಪ್ಪ?
ಒಂದೇ ಒಂದು ದಿನ ಬದುಕಿದಡೇನು ಎಂಬ ಮಾತಿನಂತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಜಗದ ಪಾಲಕ, ಜಗದ ರಕ್ಷಕ, ಜಗದ ಜಂಗಮ, ಜಗದ ಒಡೆಯ, ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ವಿಜ ಇಪ್ಪತ್ತೊಂದು ಲಕ್ಷ, ಹೆಂಗ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ
ಹೌದಾ? ಹೌದ್ ಹೌದು ಹೊಡ್ಯಾ? ಹೌದ್ರಿ.
ಏನಾಗ್ಯದ್ರಿಪ್ಪ?
ಅನ್ನ ಸಂತರ್ಪಣೆ ನೀಡಿರುವಂತಹ ಭಗವಂತ ನನ್ನಪ್ಪ ಪಂಚಮುಖ ಪರಮೇಶ್ವರನ ಪವಿತ್ರ ಪಾದರವಿಂದಕ್ಕೂ ಸುದಯನ್ನ ದಂಡ ಹೊತ್ತ ಪ್ರಣಾಮಗಳನ್ನು ಸಲ್ಲಿಸಿ
ಹೌದಾ? ಸಲ್ಲಿಸುತ್ತ
ಆ ಪಂಚಮುಖ ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಹುಟ್ಟಿ ಬಂದ
ಹುಟ್ಟಿ ಬಂದು
ಧರಣಿಯ ಮಂಡಲದ ಮ್ಯಾಲ ಯುಗಯುಗದೊಳಗ ಅವತಾರವನ್ನ ತಾಳಿ ಧರ್ಮದ ಜಾಗೃತೆಯನ್ನ ಗೈದಿರತಕ್ಕಂತಹ
ಇವ್ರು ಯಾರಿಪ್ಪ?
ನನ್ನಪ್ಪ ಆದಿ ಜಗದ್ಗುರು ರೇವಣಾಸಿದ್ದೇಶ್ವರನ ಅಡಿದಾರವಿಂದಕ್ಕೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ
ರೇವಣಾಸಿದ್ದೇಶ್ವರ ಮುತ್ಯನ ಆತ್ಮೀಯ ಶಿಷ್ಯನಾಗಿರತಕ್ಕಂಥ
ಇವ್ರು ಯಾರಿಪ್ಪ?
ಬಾಲ ಭರಮಯ್ಯ ದೇವರ ಕಂದ ಸುರಾದೇವಿಯ ಸಂಗಾತನಾಗಿ ಹೊನ್ನ ಹೊಂಕಳ ಬಂಗಾರ ಕಿರಿಯ ಜಡೆಯನ್ನು ಹೊಂದಿರತಕ್ಕಂಥ ಬಾಗಿ ಬಂಕನಾಥನ ಹೊಡೆದ, ಸಿಗಿ ಸಿಕ್ಕಾಸುರನ ಹೊಡೆದ, ಕೆಟ್ಟ ಕೋಣಾಸುರ ದೈತ್ಯನ ಹೊಡೆದ ಮರ್ತ್ಯ ಮಂಡಲದೊಳಗ ಕರೆಶದ್ದ ಅಂತಕ್ಕಂಥ ನಾಮಾವಳಿಗಳನ್ನು ಹೊಂದಿರತಕ್ಕಂಥ
ಆಗಿ ಹೌದು ಹೌದು ಹೊಡೆದು ಇವ್ರು ಯಾರಿಪ್ಪ?
ಅವತಾರಿ ಪುರುಷ ಶಿರಾಡೋಣ ಬೀರ್ಲಿಂಗ ಮುತ್ಯ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ ಹೇಳಿ ಹೇಳಿ
ಬೀರ್ಲಿಂಗ ಮುತ್ಯನ ಆತ್ಮೀಯ ಇನ್ನೋರ್ವ ಶಿಷ್ಯನಾಗಿರತಕ್ಕಂಥ
ಇವ್ರು ಯಾರಿಪ್ಪ ಶಿಶು ಮಕ್ಕಳು?
ಬಾರಾಮತಿಯ ಗೌಡ ಅರಸ ತುಕ್ಕಪ್ರಾಯ ತಾಯಿ ಅಮೃತಬಾಯಿ ಹೊಟ್ಟಿಂದ ಹುಟ್ಟಿ ಬಂದ
ಹುಟ್ಟಿ ಬಂದು
ಗುರುವಿಗೋಸ್ಕರ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಹೊರತು ನಿಂಬೇಳ ಗುಡ್ಡಕ್ಕೂ ಹೋಗಿ ಹುಲಿಗಿನ್ನವನ್ನ ತಂದು ಉಣಿಸಿ ಜತ್ತಿಗೆ ನಾರಾಯಣಪುರ ಎಂಬ ಹೆಸರು ಅಳಕಸಿ ಮರ್ತ್ಯ ಮಂಡಲದೊಳಗ ಹುಲಿಜಂತಿ ಎನಿಸಿ
ಉಣಿಸಿ ಉಣಿಸಿ ಹೌದಾ?
ಮಾನವರಲ್ಲಿ ಮನಗೇನಿ, ಸಿದ್ಧರಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗೇನಿ ಎನಿಸಿಕೊಂಡ ಇದೇ ಸೊಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕು ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರ
ಕೊಂಡ ಕೊಂಡ ಯಾವಾದ್ರಿಪ್ಪ ಪುಣ್ಯ ಭೂಮಿ?
ಹುಲಜಂತಿ ಗ್ರಾಮಕ್ಕೆ ಮೆಟ್ಟಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಶರಣ ಮಾಳಿಂಗರಾಯ ಮುತ್ಯ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ.
ಅದಕ್ಕೆ ಮಾಸ್ತರ್ ಅವರ ಮಾಳಿಂಗರಾಯ ಮುತ್ಯಾಗ ನಾಲ್ಕು ಮಂದಿ ಮಕ್ಕಳ.
ಏನ್ ಹೇಳಿದ್ರಿ ಸರ? ಇವ್ರು ಯಾರ್ಯಾರಿಪ್ಪ ನಾಲ್ಕು ಮಂದಿ ಮಕ್ಕಳು?
ರೆಬ್ರಾಯ, ಬೀರ್ ಮುತ್ಯ, ಸೋಮನ ಮುತ್ಯ, ಕನ್ನ ಮುತ್ಯ ಇರತಕ್ಕಂಥ ಮಕ್ಕಳಿಗೆ ತನ್ನ ಹೊಟ್ಟೆಯಿಂದ ಜನ್ಮ ನೀಡಿ
ಹೌದು ಹೌದು.
ಕರೆ ಶಿಶುಮಗನ ಸ್ಥಾನಕ್ಕೊಬ್ಬನಿಗಿಟ್ಟುಕೊಂಡ,
ಯಾರಿಪ್ಪ ಶಿಶುಮಗನ ಸ್ಥಾನಕ್ಕಿದ್ದವರು?
ಸಾಕಿದ ಸಾಕಿದ ಮಗನ ಸ್ಥಾನಕ್ಕಿಟ್ಟುಕೊಂಡ.
ಹೌದು ಹೌದು ಹೌದು.
ಇದೇ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಹೊನ್ನಹುಟಿಗೆ ವೆಂಕಣ್ಣಗೌಡ ಮತ್ತು ಶಿವಲಿಂಗಮ್ಮ ಗೌಡತಿ ಹೊಟ್ಟಿನಿಂದ ಹುಟ್ಟಿ ಬಂದಿರತಕ್ಕಂಥ ಗಡಾರ ಸಿಂದಗಿ ಭಾಗದೊಳಗೆ ಏಕದಂಡೆ ಪದಮಣ್ಣನ ಅಹಂಕಾರವನ್ನು ಅಳಿಸಿ ಹಾಕಿ
ಹುಟ್ಟಿ ಬಂದು ಹಾಕಿ ಹಾಕಿ ಏಯ್ ಏ ಅಪ್ಪ ಏಯ್
ಬಿಜ್ಜರಗಿಯ ಕಣಿಗಿನ ಮಠದ ಕರ್ತನೆನಿಸಿಕೊಂಡಿರ್ತಕ್ಕಂಥ
ಏ ತಮ್ಮಗಳೇ, ಏಯ್ ಜರ್ಗಪ್ಪ ರೀ ಓಯ್ ಸುಮ್ ಕುಂದ್ರು.
ಐ
ಹುಡುಗರಿಗೆ ಒಂದು ಸ್ವಲ್ಪ ಹಿಂದಕ್ಕೆ ಸರಸೆ ಬಿಡ್ರಿ,
ನಿಮ್ಮ ಎತ್ತು ಒಕ್ಕಡ್ತು ಹಳ್ದಾಗಿನ
ಅವ್ರ ಹಾಡ್ಕಿ ಕೇಳೋದಿಲ್ರಿ. ನನ್ನ ಜಾಗ ಅದಿದ್ದು ನಿನ್ನ ಜಾಗ ಅದಿದ್ದು, ನನ್ನ ಜಾಗ ಅದಿದ್ದು ನಿನ್ನ ಜಾಗ ಅದ.
ಒಂದು ಸ್ವಲ್ಪ ಹುಡುಗರಿಗೆ ದಂಗಲ್ ಮಾಡೋದು ಇದು ಮಾಡ್ರಿ.
ಈ ಕಾಗಲಾಸನ ನನ್ನ ಜಾಗ ನಿನ್ನ ಜಾಗ ಅಲ್ಲತ್ರಿ ಹೇಳ್ತೀನಿ ಅಂದಿಲ್ಲಿ ಅವರು.
ಕಾಗನ ತೆಗೆದು ಬಿಡ್ಲಂತೀನಿ ಎದ್ದು ಹೋಗಿ ಇವ್ರಿಗೆ.
ಹೌದು ಹೌದು.
ಇದೇ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮಕ್ಕೆ ವಾಸ ಮಾಡಿರ್ತಕ್ಕಂಥ ಜಗ್ಗಿನ ಬುಳ್ಳಪ್ಪ ಮುತ್ಯಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಯಾರಪ್ಪ? ಹೇಳಿ ಹೇಳಿ.
ನನ್ನ ಮೇಲಿನ ಆರಾಧ್ಯ ದೇವರಾಗಿ ಉಂಡು ಊಟ ಕಂಡ ಕನಸ ಕುದುರೆ ಹೊಟ್ಟಾನ ಕೂನ ಹೇಳಿ
ಇವ್ರು ಯಾರಿಪ್ಪ ಮಹಾತ್ಮರು?
ಇಂಥ ಕೆಟ್ಟ ಕಲಿಯುಗದೊಳಗೆ ಕರಿಕಲ್ಲಿನ ಗುಡಿಯೊಳಗೆ ವಾಸ ಮಾಡಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕು ಅಫ್ಜಲ್ಪುರ ಪಟ್ಟಣಕ್ಕೆ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಯಡ್ರಾಮೇಶ್ ಮುತ್ತ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೌದಾ? ಯಾರಿಪ್ಪ? ಹೇಳಿ ಹೇಳಿ.
ಇವತ್ತಿನ ಕಾರ್ಯಕ್ಕೆ ಕಾಣಿಯ ಕರ್ತನಾಗಿರ್ತಕ್ಕಂಥ
ಏನಾಗ್ಯದ್ರಿಪ್ಪ ಶ್ರಾವಣ ತಿಂಗಳಗೋಸ್ಕರವಾಗಿ?
ಹಾ ಇದು ಶ್ರಾವಣ ಮಾಸ, ಸತತ ಒಂದು ತಿಂಗಳ ಕಾಲ ಶ್ರವಣ ಆಗುವುದು ಅದು ಇದ್ರಾಗ ಏನಾಗ್ಯದ ಪಿಂಟು ಮಾಸ್ತರ?
ಹೌದು ಹೌದು. ಶ್ರಾವಣ ಪಾಲಿಸೋದದ್ರಿಪ್ಪ.
ಶ್ರಾವಣ ಪಾಲಿಸುವುದ್ರ ಜೊತೆ ಜೊತೆಯಲ್ಲಿ ಗುಡ್ಯಾಗ ಹೋಗಿ ಗುರುವಿನ ನಾಮ ಸ್ತೋತ್ರವನ್ನ ಮಾಡಿ ಶ್ರಾವಣದೊಳಗ ಶ್ರವಣ ಆಗಿ ಮುಂದೊಂದು ದಿವಸ ಕೊನೆಗೊಳಿಸಬೇಕಂತ ತಿಳ್ಕೊಂಡ ಸೊಲಾಪುರ ಜಿಲ್ಲಾ ಅಕ್ಕಲಕೋಟ ತಾಲೂಕು ಬೋರಟಿಗೆ ಗ್ರಾಮದೊಳಗ ಬೀರ್ಲಿಂಗ ಮುತ್ಯಾನ ಒಂದು ಕಾಂಡ ಹಮ್ಮಿಕೊಂಡ ಈ ಶ್ರಾವಣ ಮಾಸ ಮಾಸವನ್ನು ಮುಕ್ತಾಯ ಮಾಡಿ ಇವತ್ತಿನ ದಿವಸ ಮುತ್ಯಾನ ಜಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ.
ಹೌದಾ? ಹೌದು ಹೌದು ಹೌದು. ಏನ್ ಮಾಡ್ಯಾರಿಪ್ಪ? ಹೌದಾ? ಹಮ್ಮಿಕೊಂಡ ಮಾಡಿ ಹೌದಾ?
ಇವತ್ತಿನ ಜಾತ್ರೆಗೆ ಕಾಣಿಯ ಕರ್ತನಾಗಿರ್ತಕ್ಕಂಥ ನನ್ನಪ್ಪ ಅಲ್ಲದವಗಡ ದೇವರ ಸಾಮಗಾತುಕ್ಕ ದೇವರ ಹರುವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡ
ಅದೇ ಅದೇ
ಲಿಂಗ ಭೀರಮುತ್ಯಾನ ಅಡಿದಾರವಿಂದಕ್ಕೂ ಕೂಡ ನನ್ನ ಮ್ಯಾಳಿನ ತರಪಿಂದ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ ಹೇಳಿ
ಅದಕ್ಕೆ ಬಂಧುಗಳೇ,
ಏನು ಕೇಳ್ಕೊಬೇಕೈತಿರಿಪ್ಪ?
ಮಂದಿರ ಹೋದ್ರೆ ಸ್ವಲ್ಪ ತೊಡೆ ಇದೀರಿ, ನಮ್ಮ ಹುಡುಗರದೇ ಭಾಳ ಆಗ್ಯದ.
ಹೌದೌದು ಸರ್, ಅವರೇ ಇರ್ಬೇಕ್ರಿ ಅಂದ್ರೆ ಛಾತ್ರಿ ಚಂದ ಅಕ್ಕವ.
ಹಿಂಗ ಪಿಂಟು ಮಾಸ್ತರ,
ಹಾಂ, ಏನಾಯ್ತ್ರಿಪ್ಪ?
ಒಂದು ಊರೊಳಗೆ ಒಂದು ಮಾತು ಬಾಂಧಗಡ ಆಗಿತ್ತು.
ಒಂದು ಊರಾಗ ಒಂದು ಮಾತು ಏನು ಬಾಂಧಗಡ ಆಗಿತ್ರಿಪ್ಪ?
ಊರಾಗ ಭೀಕರವಾಗಿರ್ತಕ್ಕಂಥ ಬರಗಾಲ ಬಿದ್ದಿತ್ತು.
ಹೌದಾ?
ಬರಗಾಲ ಬಿದ್ದಿರ್ತಕ್ಕಂಥ ಸಮಯದೊಳಗ ಊರಾನ ಮಂದಿ ಕೂಡಿ ಹಣಮಪ್ಪನ ಗುಡಿಗೆ ಹೋಗಿ ಒಂದು ಕಮಿಟಿ ತಗೊಂಡ್ರ.
ಹೌದು ಹೌದು ಹೌದು. ತಗೊಂಡು
ಕಮಿಟಿ ತಗೊಂಡ ಅತ್ತಾರವರು ಏಳು ದಿವಸಗಳ ಕಾಲ ಸಪ್ತೇಳ ಭಜನಾ ಮಾಡೋಣ ತಿಳ್ಕೊಂಡು ಊರಾನ ಮಂದಿ ಕೂಡಿ ಭಜನಾ ಮಾಡ್ಲಿಕ್ಕತ್ರ.
ಹೌದು ಹೌದು
ಭಜನಾ ಮಾಡ್ಲಿಕ್ಕತ್ರ ಒಂದಾನೊಂದು ದಿವಸ ಸಾಕ್ಷಾತ್ ಶಿವ ಬಂದ ಪ್ರತ್ಯಕ್ಷ ಆಗ್ತಾನ.
ಹೌದು ಹೌದು ಹೌದು
ಏಳ ದಿವಸಕ್ಕೆ ಭಜನಾ ಮುಗೀತದ, ಶಿವ ಬಂದು ಪ್ರತ್ಯಕ್ಷ ಆಗ್ತಾನ.
ಹೌದು.
ಆ ಪ್ರತ್ಯಕ್ಷ ಆಗಿರುವಂತಹ ಸಮಯದೊಳಗೆ ಶಿವ ತನ್ನ ಭಕ್ತರಿಗೆಲ್ಲ,
ಏನಂತಾನ್ರಿಪ್ಪ ಶಿವ?
ಅಲ್ಪ ಏಳು ದಿವಸಗಳ ಕಾಲ ನೀವು ಸಪ್ತೇಳ ಭಜನಾ ಮಾಡಿರಿ, ನಿಮ್ಮ ಭಕ್ತಕ್ಕೆ ನಿಮ್ಮ ಭಾವಕ್ಕೆ ನಾನು ಬಂದು ಒಲ್ತೀನಿ, ಖರೆ ನೀನು ಏನು ಕೇಳ್ತೀರಿ ಕೇಳ್ರಿ, ಕೇಳಿದ್ ನಾ ಕೊಡ್ತೀನಿ ಅಂತ ಹೇಳಿದ.
ಮಾಡಿರಿ, ಹೊಲ್ತೀನಿ. ಹೌದು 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 ಹೌದು
ಯಪ್ಪ, ನಮಗೂ ವರ್ಷವಿಡೀ ಮಳೆ ಇಲ್ಲ, ಬೆಳೆ ಇಲ್ಲ, ದನಗಳಿಗೆ ಮೇವು ಇಲ್ಲ, ನೀರಿಲ್ಲ, ಭೀಕರವಾಗಿರ್ತಕ್ಕಂತಹ ಬರಗಾಲ ಬಂದು ಬಿದ್ದ.
ಹೌದು. ಹೌದಾ?
ಈ ಬರಗಾಲ ಅನ್ನತಕ್ಕಂಥದ್ದು ಭವಣೆ ಹೊಡೆದೋಡಿಸ ತಿಳ್ಕೊಂಡ ಶಿವನಿಗೆ ಮೊರೆ ಇಟ್ರವರು.
ಹೌದು ಹೌದು.
ಅವಾಗ ಶಿವ ತನ, ಇಲ್ಲಪ್ಪ ನಿಮ್ಗೆ ಭೀಕರವಾಗಿರ್ತಕ್ಕಂಥ ಬರಗಾಲ ಬಿದ್ದದ, ನಿಮಗೆ ನಾ ಮಳೆ ಕೊಡ್ತೀನಿ, ಮಳೆ ನಾ ನಿಮಗೆ ಕೊಡ್ತೀನಿ, ನೀವು ನನಗೇನು ಕೊಡೋರಿದ್ದೀರಿ ಅಂತ ಕೇಳ್ದ ದೇವ್ರ.
ಏನತ್ತಾನ್ರಿಪ್ಪ? ಬಿದ್ದಾದ. ಹೌದಾ?
ಅವಾಗ ಹೇಳ್ತಾರೆ ಇವ್ರು, ಏ ತಮಗೊಡ್ರೆ
ಏಪ್ಪ
ತಕ್ಕಂಥ ಫಲ ಜ್ವಾಳ ಬಿತ್ತಿದ್ರೆ ಜ್ವಾಳ ಅರ್ಧ ಕೊಡ್ತೇವೆ, ಗೋಧಿ ಬಿತ್ತಿದ್ರೆ ಗೋಧಿ ಅರ್ಧ ಕೊಡ್ತೀವಿ ಅಂತ ತಿಳ್ಕೊಂಡು ಶಿವನಿಗೆ ಮಾತು ಕೊಟ್ರ.
ಫಲ. ಹೌದು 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 ಹೌದು.
ಮಾತು ಕೊಟ್ಟಕ್ಕರ ಹೇಳ್ತಾನ ಶಿವ, ನೀವು ಮೋಸ ಮಾಡೋರಿದ್ದೀರಿ, ಮ್ಯಾಲಿಂದ ನನಗಿರ್ಲಿ ಬುಡ್ಕಿಂದ ನಿಮಗಿರ್ಲಿ ಅಂತ ಹೇಳ್ದ ಅವ.
ಏನು ಹೇಳ್ತಾನ್ರಿಪ್ಪ? ಹೌದು. ಹೌದಾ?
ಯಾಕಾಗಲಕ್ಕ ತಿಳ್ಕೊಂಡಿವ್ರೆಲ್ಲ ರೈತರು ಬಂದು ದೇವ್ರ ಮ್ಯಾಲಿಂದ ಬೇಡ ಅಂತ ಹೇಳಿ ಜ್ವಾಳ ಸಜ್ಜಿ ಗೋಧಿ ಎಲ್ಲ ಬಿತ್ತದ ಬಿಟ್ಟು ಶೇಂಗಾ ಬಿತ್ತು ಬಿಟ್ರು.
ಹೌದು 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 ಹೌದಾ?
ಶೇಂಗಾ ಬಿತ್ತಿದ್ರೆ ವರ್ಷ ಕಳಿತು ಮತ್ತೆ ಶಿವ ಬಂದು ಪ್ರತ್ಯಕ್ಷ ಆಗ್ತಾನ.
ಹೌದಾ?
ಮ್ಯಾಲ ಎಟ್ಟು ಬಿತ್ತಿರಲ್ಲ ಅದು ಇಟ್ಟು ಕೊಟ್ಟು ಬಿಡ್ರಿ ಅಂದ ಕೂಡಲೇ ಒಗದು ಬಿಟ್ರಿ ಇವ್ರು ಬುಡ್ಚಿ.
ಹೌದು, ಬೆಳ್ಳಿ.
ಬೆಳ್ಳಿ ಶೇಂಗಾದ ಬೆಳ್ಳಿ ಒಗದು ಬಿಟ್ರು ಅಲ್ಲ ಮಂಗ್ಯನ ಮಕ್ಳು ಅಂದವು.
ಹೌದಾ? ನನಗಿಂತ ಶಾಣ್ಯಾರು ಇವ್ರಂದವ.
ಹಿಂಗಾದ್ರೆ ಕೆಲಸ ಕೊಡಂಗಿಲ್ಲ, ಈ ವರ್ಷ ಮ್ಯಾಲಿಂದ ಬೇಡಿನಿ, ಈ ವರ್ಷ ನನಗೆ ಹೊಳೆ ಕೆಳಗಿಂದ ಕೊಡ್ರಿ ಮ್ಯಾಲಿಂದ ತಗೋರಿ ಅಂದವು.
ಹೌದಾ?
ಯಾಕಾಗಲಕ್ಕ ತಿಳ್ಕೊಂಡು ಜನರೆಲ್ಲ ಏನು ಮಾಡಿದ್ರು, ಎಲ್ಲ ಜ್ವಾಳ ಸಜ್ಜಿ ಗೋಧಿ ಬಿತ್ತಿ ಬಿಟ್ರು.
ಏನ್ ಮಾಡಿದ್ರಿಪ್ಪ?
ಮತ್ತ ಶಿವನಿಗೆ ಸಿಟ್ಟು ಬಂತು.
ಬಂದು ಮತ್ತೆ ಕೇಳಕ್ಕ ಏನ್ರಿಪ್ಪ?
ಏನು ಹೇಳ್ತಾನ, ಮ್ಯಾಲಿಂದು ನನಗಿರ್ಲಿ ಕೆಳಗಿಂದು ನನಗಿರ್ಲಿ, ನಡಬರ್ಕಿಂದ ನೀವು ತಗೋರಿ ಮಕ್ಕಳೇ ಅಂತ ಹೇಳ್ದ ಶಿವ.
ಹೌದು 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 ಹೌದಾ? ಶಿವ
ಅವಾಗ ಜನರೆಲ್ಲ ಏನು ಬಿತ್ತಿದ್ರು ಗೊತ್ತದೇನು?
ಏನ್ ಬಿತ್ತದ್ರಿಪ್ಪ?
ಮ್ಯಾಲನು ಬೆಳೆದು ಬಿಟ್ರು, ಬುಡುಕ್ನು ಬೆಳೆದು ಬಿಟ್ರು, ನಟ್ ನಡಬರ್ಕೇನು ಬೆಳೀತದ ಮೆಕ್ಕೆಜೋಳ ಬಿತ್ತಿ ಬಿಟ್ರು.
ಹೌದು
ಮೆಕ್ಕೆಜೋಳ ಬಿತ್ತಿ ಬಿಟ್ರು. ಶಿವ ಒಂದು ವರ್ಷದೊಳಗೆ ಹೊಳ್ಳಿ ಬೆಟ್ಟ ಆಗ್ತಾನ, ಮ್ಯಾಲಿಂದು ಕೆಳಗಿಂದು ಕೊಡ್ರೆಂದು ಕೂಡಲೇ ಬುಡಚಿ ಮತ್ತು ಗರಿ ಒಗೆದು ಬಿಟ್ರು.
ಹೌದು ಹೌದು ಹೌದು
ಜನರು ನನಗೆ ಇಟ್ಟು ಮೋಸ ಮಾಡ್ತಾರಂದ್ರೆ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಅವರ ಆತ್ಮೀಯರಿಗೆ ಎಷ್ಟು ಮೋಸ ಮಾಡ್ಲಿಕ್ಕಿಲ್ಲ ತಿಳ್ಕೊಂಡು ಶಿವ ಹೇಳ್ತಾನ.
ಹೌದಾ?
ಏನಂತ ಹೇಳ್ತಾನ, ಈ ಐದು ಬೇಳನು ಐದು ಬೇಳು ಸರಿ ಹ್ಯಾಂಗಿಲ್ಲ ನೋಡು, ಹಂಗ ಭೂಮಿ ಮೇಲೆ ಜಾತಿ ಅನ್ನತಕ್ಕಂಥ ಒಂದು ಬೀಜ ಬಿತ್ತು ಹೋಗ್ಲಿ ತಿಳ್ಕೊಂಡು ಶಿವ ಶ್ರಾಪ ಕೊಟ್ಟು ಹೋದ.
ಏನ್ ಹೇಳ್ತಾನ್ರಿಪ್ಪ? ಹೌದು ಹೌದು. ಅದೇ
ಅದಕ್ಕೆ ಬ್ರಾಹ್ಮಣ ವಕ್ಷ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಅನ್ನತಕ್ಕಂಥ ಈ ನಾಲ್ಕು ಜಾತಿಗಳು ಭೂಮಿ ಮೇಲೆ ಹುಟ್ಟಿ ಬಂದಾವೆ.
ಹೌದು ಹೌದು
ನನ್ನ ಆತ್ಮೀಯ ಬಂಧುಗಳೇ, ಪುಣ್ಯಾತ್ಮರೇ, ಇನ್ನೇನು ಹೆಚ್ಚಿಗೆ ಮಾತನಾಡಿ ದೈವಿಕ ವಜ್ಜೆ ಆಗದೆ.
ಹೌದು ಹೌದು ಹೌದು. ಮ್ಯಾಳೆ ಯಾವ್ಯಾವ ಕೂಡ್ಯಾವ, ಯಾವ್ರದ್ದು ಬಂದಾವ?
ಹಾ, ಇವತ್ತಿನ ದಿವಸ ನಮ್ಮ ಬೀರ್ಲಿಂಗ ಮುತ್ಯನ ಖಂಡದ ನಿಮಿತ್ತವಾಗಿ ಎರಡು ಸುಪ್ರಸಿದ್ಧ ಕಲಾವಿದರನ್ನು ತಾವು ಬರಮಾಡಿಕೊಂಡಿರಿ.
ಹೌದು. ಏನಾಗ್ಯದ್ರಿಪ್ಪ? ಹೌದಾ?
ಇದೇ ನಮ್ಮ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕು ಅಫ್ಜಲ್ಪುರ ಪಟ್ಟಣಕ್ಕಿದ್ದಿರತಕ್ಕಂಥ ಯಡ್ರಾಮಿ ಸಿದ್ದೇಶ್ವರ ಕಲಾಗಾಯನ ಸಂಘ, ಇದು ನಮ್ಮ ಅಫ್ಜಲ್ಪುರ ಪಿಂಟು ಮಾಸ್ತರ್ ಅವರ ಸಂಘದ ಜೊತೆಯಲ್ಲಿ ಹಾಡ್ತಿರತಕ್ಕಂಥ ಸಂಘ.
ಯಾರಿಪ್ಪ? ಇದು ನಮ್ಮ ಸಂಘ. ಯಾವಾದ್ರಿಪ್ಪ?
ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕ ಬಡದಾಳ ಗ್ರಾಮದ ಶ್ರೀ ಬೀರ್ಲಿಂಗೇಶ್ವರ ಕಲಾಗಾಯನ ಸಂಘ ನಮ್ಮ ಭಾಗುವಣ್ಣನ ಸಂಘ.
ಹೌದು. ಹೌದಾ? ಹೌದೌದು.
ಯಾಕಂತ ಕೇಳಿದ್ರ ಬೋರಟಿಯವರು ಹೆಂಗ ಕುಡ್ಸ್ಯಾರಂತ ಕೇಳಿದ್ರ, ತುಪ್ಪ ಎಲ್ಲಿ ಚೆಲುತು, ಹುಗ್ಗ್ಯಾಗೆ ಚೆಲುತು.
ಹೆಂಗ್ರಿಪ್ಪ? ಹೊಡ.
ಇವೆರಡೂ ಅಣ್ಣತಮ್ಮರ ಮೇಳದಾವು.
ಹೌದು.
ಇದು ಬೀರ್ಲಿಂಗ ಮುತ್ಯಾನ ಜಾಗದ. ಈ ಬೀರ್ಲಿಂಗ ಮುತ್ಯಾನ ಸೇವೆ ಮಾಡಿ ಹೋಲೆ ತಿಳ್ಕೊಂಡು ಎರಡು ಮಕ್ಕಳನ್ನ ಒಂದೇ ಮಠ ಮನೆಯವ್ರನ್ನ ಇವತ್ತಿನ ದಿವಸ ಕುಡಿಸಿರಿ.
ಹೌದು. ಕೂಡ್ಸ್ಯಾರಿಪ್ಪ.
ಒಂದು ಕಣ್ಣಾಗ ನೀರು ಬಂದ್ರೆ ಒಂದು ಕಣ್ಣಾಗ ರಕ್ತ ಬರ್ತದ.
ಹೌದು.
ಇವೆರಡೂ ಸಂಘ ಮಾಡ್ತಕ್ಕಂಥ ಸತ್ಸಂಗದೊಳಗ ಬಾರ್ಸಾಡುವಂಥ ವಾದ್ಯದೊಳಗೆ ಆಗಲಿ, ಮಾತಾಡುವಂಥ ಮಾತಿನೊಳಗೆ ಆಗಲಿ, ಹಾಡುವಂಥ ಪದ್ಯದೊಳಗೆ ಆಗಲಿ, ಆ ತಪ್ಪನ್ನತಕ್ಕಂಥ ಆದ್ರೂ ಸಹಿತ ತಪ್ಪನ್ನುವಂಥದ್ದು ಬದಿಗೊತ್ತಿ ಒಪ್ಪನ್ನುವಂಥದ್ದು ಸ್ವೀಕಾರ ಮಾಡ್ತಿರೋ ತಿಳ್ಕೊಂಡ ದೈವಕ್ಕೆ ಮತ್ತೆ ಮಗದೊಮ್ಮೆ ಇನ್ನೊಮ್ಮೆ ನಮಸ್ಕಾರಗಳನ್ನು ಹೇಳಿ, ಈಗ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಕಲಾವಿದರಿಗೆ ನಮ್ಮ ಭಾಗವನ್ನಾಗ ಚಾನ್ಸ್ ಹೋಗೋದು ಸಭಾ ಶಾಂತತೆಯನ್ನು ಕಾಪಾಡ್ಬೇಕಂತ ತಿಳ್ಕೊಂಡು ಸಭಕ ಮತ್ತೊಮ್ಮೆ.
ಹೊಡ. ಹೌದು ಹೌದು. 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 ಹೌದು.
ಹೌದು ಹೌದು ಹೌದು. ಏನಾದ್ರು ಡಕ್ಕ ಚಾಲಿ ನೋಡಪ್ಪ. ಹಲೋ.